ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಬಡವರ ಮಕ್ಕಳು ಓದಿ ಸಮಾಜದ ಉತ್ತಮ ಪ್ರಜೆಗಳಾಗಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಪಟ್ಟಣದ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇಂದಿನಿಂದಲೂ ಸರ್ಕಾರಿ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳು ಉತ್ತಮ ಪ್ರಜೆಗಳಾಗಿ ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ನಾನು ಸಹ ಸರ್ಕಾರಿ ಶಾಲೆಗಳಲ್ಲಿ ಓದಿ ರಾಜಕೀಯವಾಗಿ ಬೆಳೆದಿರುವುದು ಸಾಧನೆ ಎಂದು ಹೆಮ್ಮೆಯಾಗಿದೆ ಎಂದರು. ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಸಂಖ್ಯೆ ಕಡಿಮೆಯಾಗುತ್ತಿದೆ. ಆದ್ದರಿಂದ ದಾಖಲಾತಿ ಹೆಚ್ಚಿಸಲು ನಿಮ್ಮ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಪ್ರಥಮ ದರ್ಜೆ ಕಾಲೇಜು ಅಭಿವೃದ್ಧಿಗೆ ಸುಮಾರು ಒಂಬತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಎಂಎಸ್ ನರಸಿಂಹಮೂರ್ತಿ ಮತ್ತು ಪಿಚ್ಚಳ್ಳಿ ಶ್ರೀನಿವಾಸ್ ರವರಿಗೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷೆ ಕೋಮಲಾ ನಾರಾಯಣ್, ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ನಾಯಿಂ ಹುಲ್ಲಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎ ರಾಜಪ್ಪ, ಸದಸ್ಯರಾದ ಇಮ್ತಿಯಾಜ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ತಾಲೂಕು ಅಧ್ಯಕ್ಷ ಮಧುಸೂದನ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವಿ ಮುನೇಗೌಡ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂವಿ ಹನುಮಂತಪ್ಪ, ಪ್ರಿನ್ಸಿಪಾಲ್ ಅಶ್ವಥ್ ನಾರಾಯಣ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಎಂಎಸ್ ನರಸಿಂಹಮೂರ್ತಿ, ಮುಖ್ಯ ಅಧಿಕಾರಿ ಪ್ರದೀಪ್ ಕುಮಾರ್, ಪಿಚ್ಚಳ್ಳಿ ಶ್ರೀನಿವಾಸ್, ಸಂತೋಷ್, ಅಶ್ವಥ್ ರೆಡ್ಡಿ ಹಾಜರಿದ್ದರು.
ಮಾಡ್ತಾ ಇದೀವಿ. ಅದು ನಮ್ಮ ಹೆಮ್ಮೆ, ನಮ್ಮ ಕೆ- ನಮ್ಮ ಗೌರವ, ನಮ್ಮ ತಾಲೂಕಿನ ಗೌರವ. ನಿಮ್ಮದು ಅಷ್ಟೇ, ನಂದು ಅಷ್ಟೇ. ಟೇಕಲ್ ಹೈಸ್ಕೂಲ್ ಬಿಟ್ಟು ಮನೆಗೆ ಹೋಗಿದ್ದ ತಕ್ಷಣ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ತಾಲೂಕಿನಲ್ಲಿ ಯುವಕ ರೈತ ಸಂಘ ಅಂತ ಪ್ರಾರಂಭ ಮಾಡಿದೆ. ಯುವಕ ರೈತ ಸಂಘ ಮೂವತ್ತೈದು ಜನ ನಮ್ಮ ಹುಡುಗರು ನಮ್ಮೂರಲ್ಲಿ. ನೆನಪು ನನಗೆ ಎಷ್ಟು ಯಾವಾಗಲೂ ನೆನಪು ಮಾಡ್ಕೊತೀನಿ, ಮರೆಯಬಾರ್ದು ಅಂತ. ಆ ಮೂವತ್ತೈದು ಜನ ಒಂದೊಂದು ರೂಪಾಯಿ, ಮೂವತ್ತೈದು ರೂಪಾಯಿ ದುಡ್ಡನ್ನು ಹಾಕೊಂಡು ಸಿಟಿಯನ್ನು ನಡೆಸಿದ್ವಿ ನಾವು. ಅದು ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್, ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್, ಎರಡು ಸಾರಿ ಮಿಲ್ಕ್ ಯೂನಿಯನ್ ಡೈರೆಕ್ಟ್, ಎರಡು ಅವಧಿಯಲ್ಲಿ ಮಿಲ್ಕ್ ಯೂನಿಯನ್ ಅಧ್ಯಕ್ಷ, ಎರಡು ಅವಧಿಯಲ್ಲಿ ಶಾಸಕ. ಇನ್ನೊಂದು ವಿಶೇಷ ನಿಮ್ಗೆ ಹೇಳ್ತೇನೆ. ಎಂಬತ್ತಾರರಲ್ಲಿ ಏನ್ ಮಂಡಲ ಪಂಚಾಯತಿ ಪ್ರಾರಂಭ ಆಯ್ತು ನಮ್ಮ ಮನೆಯಲ್ಲಿ, ಇವತ್ತು ಕೂಡ ಗ್ರಾಮ ಪಂಚಾಯತಿ ಕೂಡ ಎಂಬತ್ತಾರರಿಂದ ಇವತ್ತು ಕೂಡ ನಮ್ಮ ಮನೆಗೆ ಉಳ್ಕೊಂಡಿದೆ. ನಾನು ಯಾಕೆ ಹೇಳ್ತೀನಿ ಮಾತಂದ್ರೆ, ನಂದು ಒಂದು ಸಾಧನೆ. ಜೀವನದಲ್ಲಿ ನಾವು ಯಾವ ದಾರಿಯಲ್ಲಿ ಹೋಗ್ತೀವೋ ಒಂದು ದಾರಿ ಹುಡ್ಕೋತೀವಿ, ಈ ದಾರಿ ಒಳ್ಳೆಯದು ಅಂತ. ಆ ದಾರಿಯಲ್ಲಿ ಹೋಗುವಾಗ ಎಷ್ಟೇ ಕಷ್ಟಗಳು ಬರಲಿ, ನಮ್ಮ ಪ್ರಯತ್ನಗಳು ಕರೆಕ್ಟ್ ಆಗಿದ್ರೆ ಒಂದು ಸಾಧನೆ ಮಾಡ್ಬೋದು ಅನ್ನೋದು ಉದಾಹರಣೆ ಕೊಟ್ಟೆ. ನಿಮ್ಮದು ಕೂಡ ಅಷ್ಟೇ.
ಎರಡನೇ ಅವಧಿಗೆ ಎಷ್ಟು ಕಷ್ಟ ಆಯಿತು. ಆದ್ರೂ ಕೂಡ ನಮ್ಮ ತಾಲೂಕಿನ ಜನತೆ ಸ್ವಾಭಿಮಾನವನ್ನ ಹಿಡಿದ್ರು. ನಮ್ಮ ತಾಲೂಕಿನ ನಂಜೇಗೌಡ ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿ ಎಲ್ಲ ಅವಕಾಶ ತಗೊಂಡು ಮೊದಲನೇ ಬಾರಿಗೆ ಶಾಸಕನಾಗಿ ಪ್ರತಿ ದಿವಸ ನಮ್ಮ ಕೈಗೆ ಸಿಕ್ಕಂತ ಹೌದು. ತಾಲೂಕಿನ ಅಭಿವೃದ್ಧಿಗೆ ಸಾಧ್ಯವಾದಷ್ಟು ಕೆಲಸ ಮಾಡಿತ್ತು. ಸರ್ಕಾರ ಇಲ್ಲದೇ ಇದ್ರು ಕೂಡ ಈ ಅವಧಿಯಲ್ಲೂ ಕೂಡ ಉಳಿಸ್ಕೊಂಡ್ರೆ ಪ್ರತಿ ದಿವಸ ಸಾಮಾನ್ಯ ಜನರ ಕೈಗೆ ಸಿಗ್ತಾನೆ ಸ್ಥಳೀಕ ಅನ್ನೋ ನಂಬಿಕೆ ಇಟ್ಕೊಂಡು ನನಗೆ ಎರಡನೇ ಅವಧಿಯಲ್ಲೂ ಕೂಡ ಕಷ್ಟದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಇವತ್ತು ಸರ್ಕಾರ ಇರೋದ್ರಿಂದ ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಇವತ್ತು ಈ ಸರ್ಕಾರ ಬಂದು ಒಂದೂವರೆ ವರ್ಷದಲ್ಲಿ ನೀವೆಲ್ಲ ಬುದ್ಧಿವಂತರು, ವಿದ್ಯಾವಂತರೆಲ್ಲ ನಿಮ್ಗೂ ವಯಸ್ಸು ಬಂದ್ಬಿಟ್ಟ ಸುಳ್ಳು ಹೇಳಕ್ ಆಗಲ್ಲ. ಮೊದಲನೇ ಅವಧಿಯಲ್ಲಿ ನಾನೇನು ಮಾಡಕ್ ಆಗ್ಲಿಲ್ಲ. ನಾನು ಏನೇ ನಾನು ಶಾಸಕರಾದ ಮೇಲೆ ಸರ್ಕಾರದಲ್ಲಿ ಇರೋದ್ರಿಂದ ಸುಮಾರು ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಇವತ್ತು ಮಾಲೂರು ತಾಲೂಕು ಹರಿದು ಬಂದಿದೆ ಸ್ಯಾಂಕ್ಷನ್ ಆಗಿ ಎರಡು ಸಾವಿರದ ಇನ್ನೂರು ಕೋಟಿ. ಸುಮಾರು ಮೂರುವರೆ ಕಿಲೋಮೀಟರ್ ಫ್ಲೈಓವರ್ ಮಾಲೂರಿಗೆ, ಮತ್ತೆ ನರ್ಸಾಪುರದಿಂದ ಹಿಡಿದು ಮಾಲೂರಿಂದ ತಮಿಳುನಾಡು ಗಡಿ, ಮತ್ತೆ ಮಾಲೂರಿಂದ ಹೊಸಕೋಟೆವರೆಗೂ ಫೋರ್ ಲೈನ್ ರೋಡ್, ಮಾಲೂರಿಗೆ ಮಾಲೂರು ನಮ್ಮ ಬಸ್ ಸ್ಟ್ಯಾಂಡ್ ಇಪ್ಪತ್ತೊಂದೂವರೆ ಕೋಟಿಯಲ್ಲಿ ಈಗಾಗಲೇ ಪ್ರಾರಂಭ ಮಾಡ್ತಾರೆ. ಮಾಲೂರು ಕೆರೆಯನ್ನ ರೂಮ್ಸ್ ಏನಾದ್ರೂ ಬೇಕಾ ಅಂತ ಕೇಳಿದೆ, ಇಲ್ಲ ಬೇಕಾದಷ್ಟು ರೂಮ್ಸ್ ಕೊಟ್ಟಿರ್ಬೇಕು, ಕೊಟ್ಬಿಟ್ಟಿದ್ರಿ, ತಕ್ಷಣಕ್ಕೆ ಏನೋ ಬೇಕಾಗಿಲ್ಲ, ನೀವು ಕೊಟ್ಟ ರೂಮ್ಸ್ ಪೂರ್ತಿ ಎಲ್ಲ ನಮ್ಮ ಮಕ್ಕಳಿಗೆ ಆಗ್ತೀನಿ, ಹೆಚ್ಚಿಗೆ ಅಡ್ಮಿಷನ್ ಆದ್ರೂ ಕೂಡ ಆಗ್ತದೆ ಅಂತ ಹೇಳಿದೆ. ಅದ್ರ ಜೊತೆ ಇನ್ನೊಂದು ವಿಚಾರಿಸಿದೆ, ಬಸ್ ಬರುತ್ತಾ ಇಲ್ಲ ಅಂತ. ಅದು ಒಂದೇ ಬಸ್ ಬರ್ತದೆ ಅಂತೇಳಿ ನನಗೆ ಹೇಳಿದಾಗ ನಾನು K S R T C ಇಲ್ಲೇ ನೀವು ಕರೆಸಿದ್ದೀನಿ. ನಾನು ಅವತ್ತು ಏನು ಎರಡು ಬಸ್ಸನ್ನ ಪ್ರಾರಂಭ ಮಾಡಿಸಿದ್ದೆ, ನೀವು ನಾನು ಡಿ ಸಿ ಒಗೂ ಮಾತಾಡ್ತೇನೆ, ನೀವು ತಕ್ಷಣಕ್ಕೆ ನೀವು ಎರಡು ಬಸ್ಸನ್ನ ಕೊಡ್ಬೇಕು, ಫುಲ್ ಬಸ್. ನಮ್ಮ ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು ಬಸ್ ತುಂಬಾ ಅರವತ್ತು ಎಪ್ಪತ್ತು ನೂರು ಜನ ಮಕ್ಕಳು ಬರ್ತಾರೆ ಅಂತೇಳಿ. ಅವತ್ತು ಏನ್ ಅವತ್ತು ತೀರ್ಮಾನ ಮಾಡಿದ್ವಿ ನಾವು, ಯಾವ ಟೈಮಿಂಗ್ ಬಸ್ ಸ್ಟ್ಯಾಂಡ್ ಬಿಡ್ಬೇಕು, ಆ ಟೈಮಿಗೆ ಎರಡು ಬಸ್ ಅಲ್ಲಿ ನಿಂತಿರ್ಬೇಕು, ಮತ್ತೆ ಕ್ಲಾಸ್ ಬಿಡುವಂತ ಟೈಮ್ಗೆ ಎರಡು ಬಸ್ ಬಂದು ನಿಂತು ಮಕ್ಕಳು ತಗೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಡುವಂತ ಕೆಲಸ K S R T C ಅವರು ಬರ ಮಾಡಬೇಕು. ಅವರು ಕೂಡ ಕರೆಸ್ಕೊಂಡಿದ್ದೇನೆ. ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ನನ್ನ ಕಡೆಯಿಂದ ನನ್ನ ಡಿಗ್ರಿ ಕಾಲೇಜಿಗೆ ಏನೇನು ಬೇಕಾಗ್ತದೆ ಕೂಡ ಕೊಡಬಹುದು ನೀವು ನಮಗೆ. ನಾನು ಅವಾಗಲೇ ಮಾತಾಡೋಕ್ ಮೊದಲು ಒಂದ್ ಸ್ವಲ್ಪ ಹೊತ್ತು ನಮ್ಮ ಸ್ಟೂಡೆಂಟ್ಸ್ ಅಭಿಪ್ರಾಯಗಳನ್ನ ತಗೋಬೇಕು ಅಂದ್ಕೊಂಡಿದ್ದೆ, ಮರ್ತು ಬಿಟ್ಟೆ ನಾನು. ಲೇಟ್ ಆಗಿತ್ತಲ್ಲ, ಹೊಟ್ಟೆ ಹಸಿತಾ ಇತ್ತು, ಮರ್ತೋಗ್ಬಿಟ್ಟೆ ನಾನು. ಮುಂದಿನ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಸಂದರ್ಭದಲ್ಲಿ ಎಲ್ಲರೂ ಇರ್ಲಿ, ನಿಮ್ಮ ಅಭಿಪ್ರಾಯಗಳು ಕೂಡ ನನಗೆ ಕೊಡ್ರಿ, ನಿಮ್ಮ ಅಭಿಪ್ರಾಯಗಳು ಕೂಡ ಬೇಕಾಗ್ತದೆ ಅಂತ ಅವಕಾಶವನ್ನು ತಗೊಳ್ರಿ. ಅದ್ರ ಜೊತೆಗೆ ವಿಶೇಷವಾಗಿ ಹುಡುಗರು ತುಂಬಾ ಕಮ್ಮಿ ಇರ್ತಾರಪ್ಪ. ನೀವು ನೋಡಿ ಹೆಣ್ಮಕ್ಳು ಎಷ್ಟು ಶಿಸ್ತಾಗಿ, ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಹುಡುಗರು ಹಿಂಗೆ. ಅದಕ್ಕೆ ನಮ್ಮ ಹುಡುಗರು ನಾವ್ ಹಿಂಗಾಗ್ಬಿಟ್ಟಿದ್ದು. ನಾವು ನಾವೇನೋ ಮಾಡ್ಬೇಕಾದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಕೆಲಸ ಮಾಡಲ್ಲ. ಸಕ್ಸಸ್ ಆಗೋದು ನಾವು ಗಂಡಸರು ಕಮ್ಮಿ, ಸಕ್ಸಸ್ ಆಗೋದ್ರಲ್ಲಿ ಹೆಣ್ಮಕ್ಳು ತುಂಬಾ ಮುಂದೆ ಎಲ್ಲರಲ್ಲೂ ಕೂಡ. ಅದಕ್ಕೆ ಎಲ್ಲ ಫಿಫ್ಟಿ ಪರ್ಸೆಂಟ್ ಆಗ್ಬಿಡೋದು, ಎಲ್ಲ ಹೆಚ್ಚಿಗೆ.
ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ನಮ್ಮ ಕಾಲೇಜಿನ ಯಾವುದೇ ಕುಂದುಕೊರತೆಗಳನ್ನ ನಾವು ನಮ್ಮ ಶಾಸಕ
ದೀಪ ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮೆರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಬಹುದಿನಗಳಿಂದ ಮೈ ಮೆರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ದೀಪ ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮೆರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಬಹುದಿನಗಳಿಂದ ಮೈ ಮೆರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ.
ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡಡೆ ಸಾಲದೆ ಸಂಸ್ಕೃತದಲ್ಲಿ ಇನ್ನೇನು.
ನನಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ.